ಏ ನಾನು ಓಡ್ಸಲ್ಲ, ಎಮರ್ಜೆನ್ಸಿ ಹುಡುಗರು ಅಲ್ಲಿ ಇಲ್ಲಿ ಕಳ್ಸಿ ಕಳ್ಸುತ್ತೆ.
ಬರಲ್ಲ. ಚಲ್. ನೋಡಿ ಫ್ರೆಂಡ್ಸ್, ಈ ಥರ ಬೀದಿ ನಾಯಿಗಳಿಗೆ ನಾವು ಹೆಲ್ಪ್ ಮಾಡ್ತೀವಿ.
तो चलिए शुरू करते हैं।
ಬೀದಿ ನಾಯಿದು ಇದಕ್ಕೆ ಅನ್ನ ನೀರು ಏನೂ ಇರಲಿಲ್ಲ ನೋಡಿ. ಈಗ ನಾವು ನೋಡಿ ಬನ್ನು ಮತ್ತು ಹಾಲನ್ನ ಹಾಕ್ತಾ ಇದ್ದೀವಿ ನೋಡಿ, ತಂದಿದ್ದೀವಿ ಮನೆಯಿಂದ. ಇದೇ ಥರ ಬೀದಿ ನಾಯಿಗಳಿಗೆ ಹೆಲ್ಪ್ ಮಾಡಿ ಫ್ರೆಂಡ್ಸ್. ನೋಡಿ ಹಾಲು ಹಾಕ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್, ಹಾಲು ಹಾಕ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಒಂಚೂರು ಬಸ್ ನೋಡಿ, ಬನ್ನು ಹಾಕ್ತೀವಿ ನೋಡಿ ಫ್ರೆಂಡ್ಸ್. ಇದೇ ಥರ ಬೀದಿ ನಾಯಿಗಳಿಗೆ ದಯವಿಟ್ಟು ಹಿಂಸೆ ಕೊಡೋಕೆ ಹೋಗ್ಬೇಡಿ ಅಂದಲ್ಲ. ನೋಡಿ ಫ್ರೆಂಡ್ಸ್, ಬನ್ ಹಾಕ್ತಾ ಇದ್ದೀವಿ ನೋಡಿ. ಇದೇ ಥರ ಹೆಲ್ಪ್ ಮಾಡಿ ಫ್ರೆಂಡ್ಸ್. ಮಂಜು ನಿಚೆ ಪಕಡ್ ನೋಡಿ ಫ್ರೆಂಡ್ಸ್, ಬೀದಿ ನಾಯಿಗಳಿಗೆ ಬನ್ ಹಾಕ್ತಾ ಇದ್ದೀವಿ ನೋಡಿ. ಇದೇ ಥರ ಯಾವ್ದಾದ್ರು ಬೀದಿ ನಾಯಿಗಳು ಸಿಕ್ಕಿದ್ರೆ ದಯವಿಟ್ಟು ಹಾಲು ಪಾಲು ಏನಾದ್ರು ನೋಡಿ ಫ್ರೆಂಡ್ಸ್. ಎಷ್ಟು ದಿನ ಆಯ್ತು ಇದು ಹಾ ಮರಿ, ಹಾ ಏನು ಹೊಟ್ಟೆಗೆ ಊಟ ಇಲ್ಲ ನೋಡಿ, ಈ ತರ ಆಗಿದೆ. ಇದ್ರ ತಾಯಿ ಇದ್ರ ತಾಯಿ ಬಂದು ರೋಡಲ್ಲಿ ಆಕ್ಸಿಡೆಂಟ್ ಆಗಿ ಸತ್ತೋಗಿದೆ. ಗಲ್ತು
ನೋಡಿ ಫ್ರೆಂಡ್ಸ್, ಈ ತರ ಯಾವ್ದೇ ನಾಯಿ ಇದ್ರೂನು ಕಲ್ಲಲ್ಲಿ ಹೊಡ್ಯಕ್ ಹೋಗ್ಬೇಡಿ. ಈ ತರ ಹಾಲು ಹಾಕಿ ಕುಡ್ಸಿ. ನೋಡಿ ಹೆಂಗ್ ಕುಡಿಸ್ತಾರೆ
ನಮ್ಮಣ್ಣ.
ನಮ್ಮ ಅಣ್ಣ, ಹೆಂಗ್ ಕುಡಿಸ್ತವ್ರು ನೋಡಿ. ದಯವಿಟ್ಟು ಬೀದಿ ನಾಯಿಗಳಿಗಿನ್ನ ಕಲ್ಲಲ್ಲಿ ಗಾಳಿ ಗಾಡಿಗಳಲ್ಲಿ ಹೊಡಿಬೇಡಿ, ನೋಡ್ಕೊಂಡು ಓಡಾಡಿ ಗಾಡೀಲಿ ಎಲ್ಲ.
ಬೀದಿ ನಾಯಿ ಗಾಡಿ ಹೊಡಿಬೇಡಿ ಹೊಡಿಬೇಡಿ ನೋಡಿ ಫ್ರೆಂಡ್ಸ್. ಇದೇ ಇದೇ ಥರ ಪ್ರಾಣಿಗಳನ್ನ ದಯವಿಟ್ಟು ಯಾವುದನ್ನು ಹಿಂಸೆ ಮಾಡೋಕೆ ಹೋಗ್ಬೇಡಿ. ಪ್ರಾಣಿಗಳು ಸಿಕ್ಕಿದ್ರೆ ಅದನ್ನ ರೋಡಲ್ಲಿ ಏನಾದರೂ ಈ ಥರ ಅಮಾಯಕ ಪ್ರಾಣಿಗಳು ಸಿಕ್ಕಿದ್ರೆ ಒಂಚೂರು ಎತ್ತಿ ಸೈಡಲ್ಲಿ ಬಿಟ್ಟೋಗಿ ದಯವಿಟ್ಟು, ಇರೋದು ಹೇಳ್ತೀನಿ.
A few moments later, two thousand years later, one eternity later.
ಗಾಡಿಗೆ ಸಿಟ್ಟಿ ಹೆಂಗ್ ಏಟಾಗಿದೆ ಇಲ್ಲೆಲ್ಲ ನೋಡಿ. ಕಾಲೇ ಎತ್ತ ಇಕ್ಕಕ್ಕಾಗ್ತಿಲ್ಲ ಗಾಯ್ಸ್.
ಇಲ್ಲ,
ಇದು ನೋಡಿ, ಇದು ನಿನ್ನೆ ಬೆಳಿಗ್ಗೆ ಗಾಡಿಗೆ ಸಿಕ್ಕಿತ್ತು. ಅದಕ್ಕೆ ನಾನು ನೋಡಿ ನಮ್ಮ ಅಣ್ಣನ ಹತ್ರ ತಾಂಬಂದೆ. ಅಂಗಡಿ ತಾವ್ ಬಿಟ್ಟೋಗಿದ್ದೆ, ಸಂಜೆ ಬೇಗ ಕ್ಲೋಸ್ ಮಾಡಿಬಿಟ್ಟಿದ್ರು ಅಂಗಡಿ.
ಅದರಿಂದ ನಿನ್ನೆ ಹಾಕಿಲ್ಲ.
ಅದಕ್ ಅದಕ್ಕೆ ನಿನ್ನೆ ಹಾಕಿಲ್ಲ.
ಇವಾಗ ನಮ್ಮ ಅಂಗಡಿ ಹತ್ರನೇ ಇತ್ತು, ತಂದು ಹಾಲನ್ನ ಹಾಕಿ ಕೊಡಿಸ್ತಾ ಇದ್ವಿ
ಇವಾಗ ನಾನು ನಮ್ಮ ಅಂಗಡಿ ಹತ್ರನೇ ಇತ್ತು, ಇವಾಗ ತಾಂಬಂದು ಹಾಲು ಕುಡಿಸ್ತಿದೀವಿ ನೋಡಿ. ಸೊಳ್ಳೆ ಆಗ್ತೈತಂತ ಪೇಪರ್ ಸುತ್ತಿದ್ದೀವಿ
ನೋಡಿ. ನಾನು
ನೋಡಿ ಇವ್ರೆ.
ಚೆನ್ನ.
ನೋಡಿ ಫ್ರೆಂಡ್ಸ್, ಈ ಪಾಪ ಚಳಿ ಆಗ್ತೈತಂದ್ರೆ ಫುಲ್ ನಡುಗ್ತೈತೆ ಪಾಪ. ನೋಡಿ ಹಾಲು ಹೆಂಗ್ ಕುಡಿತೈತೆ, ಹಾಲೆ ಕುಡಿತಿಲ್ಲ. ಏ ಬನ್ನಿ ಅಣ್ಣ ಹೋಗೋಣ, ಹಾಲೆ ಕುಡಿತಿಲ್ಲ ಇದು. ಇಷ್ಟೆಲ್ಲ ಹೆಲ್ಪ್ ಮಾಡಿದ್ರು ಹಾಲೆ ಕುಡಿತಿಲ್ಲ. ಬನ್ನಿ ಹೋಗೋಣ, ಹೋಗೋಣ ಬನ್ನಿ ಅಣ್ಣ. ನೋಡಿ ಫ್ರೆಂಡ್ಸ್, ಮತ್ತೆ ಇವಾಗ ಹೋಗ್ತಿದೀವಿ, ಬ್ರೆಡ್ ಎಲ್ಲ ಇಕ್ಕಿ ನೋಡಿ ಹೋಗ್ತಿದೀವಿ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ, ನಮ್ಮನ್ನ ಕೆಣಗಬೇಡಿ.
ನೋಡಿ ಫ್ರೆಂಡ್ಸ್, ನನ್ನ ಹಿಂದೆನೆ ಬರ್ತೈತೆ ಆ ನಾಯಿ. ನೋಡಿ ನೋಡಿ ನನ್ನ ಹಿಂದೆನೆ ಬರ್ತೈತೆ, ನನಗೆ ಬಿಡ್ತಾನೆ ಇಲ್ಲ. ನೋಡ್ಕೊಳ್ಳಿ, ಇಲ್ಲಿ ಬಿಟ್ಟೋಗಿದ್ದಿದ್ದು ಅಲ್ಲಿತ್ತು ನಾಯಿ ಇದು. ನೋಡಿ ನೋಡಿ ನೋಡಿ, ಎಲ್ಲ ಮೂಳೆ ಎಲ್ಲ ಕಾಣಿಸ್ತೈತೆ. ನೋಡಿ ಫ್ರೆಂಡ್ಸ್, ನಮ್ಮಣ್ಣ ಎಷ್ಟು ಮಾಡಿದ್ರು ನಾಯಿ ಹಾಲೆ ಅಲ್ಲೈತೆ ನಮ್ಮ ಅಂಗಡಿ ತವ. ನೋಡಿ, ನಮ್ಮ ಹಿಂದೆ ಹಿಂದೆನೆ ಬಂದೈತೆ ಗಾಯ್ಸ್. ನೋಡಿ, ಬಾ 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 ಬಾ. ನೋಡಿ ಫ್ರೆಂಡ್ಸ್, ಇನ್ನ ಹೊಟ್ಟೆ ತುಂಬಿಲ್ಲ, ಹಂಗಾರು ನಮ್ಮ ಹಿಂದೆನೆ ಬಂದೈತೆ. ನೋಡ್ಕೊಳ್ಳಿ, ಇದೇ ನಾಯಿ. ಅಲ್ಲೈತೆ ಇನ್ನ ನಾಯಿಗಳು, ಅದಕ್ಕೂ ಹಾಕ್ಬೇಕು ಹಾಲು. ಪಾಪ ಇದ್ರ ಅಮ್ಮ ಗಾಡಿಗೆ ಸಿಕ್ಕಿ ಸತ್ತೋಯ್ತು, ಅದಕ್ಕೆ ಇದು ಊಟ ಇಲ್ಲ ಅನ್ನ ಇಲ್ಲ. ನೋಡಿ, ಇದೆಲ್ಲ ಇಕ್ಕಿದೀವಿ. ಅರ್ಧ ಬರ್ ಬ್ರೆಡ್ ತಿಂದೈತೆ ಅರ್ಧ. ಹ್ಮ್ ಬಾ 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 ಬಾ. ನೋಡಿ ಫ್ರೆಂಡ್ಸ್, ಇದೆಲ್ಲ ಮಾಡಿದ್ರು ಬಂದ್ ಹಾಲೆ ಕುಡಿತಿಲ್ಲ. ಇಷ್ಟೆಲ್ಲ ಮಾಡಿದ್ರು ಹಾಲೆ ಕುಡಿತಿಲ್ಲ ನೋಡಿ ಫ್ರೆಂಡ್ಸ್. ಬಾ ಹೋಗೋಣ, ಬಾ ಬಾ. ನೋಡಿ ಫ್ರೆಂಡ್ಸ್, ನಾನು ಹಿಂದೆನೆ ಬರ್ತೈತಿದು. ನೋಡಿ, ನನಗೆ ಬಿಡ್ತಾನೆ ಇಲ್ಲ. ನೋಡಿ ಫ್ರೆಂಡ್ಸ್, ನಾನು ಹಿಂದೆನೆ ಬರ್ತೈತಿದು. ನೋಡಿ ನಾನು ಹಿಂದೆನೆ ಬರುತ್ತೆ ನೋಡಿ ಇವಾಗ. ನೋಡಿ ನೋಡಿ ಹೆಂಗ್ ಬರ್ತೈತೆ. ಒಯ್ ಒಯ್ ನೋಡಿ ಫ್ರೆಂಡ್ಸ್ ಹೆಂಗ್ ಬರ್ತೈತೆ. ಬಾ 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 ಬಾ. ಈ ತರ ಯಾವ್ದೇ ನಾಯಿ ಇದ್ರು ಬೀದಿ ನಾಯಿ ಹೆಲ್ಪ್ ಮಾಡ್ಬೇಕು ಇದಕ್ಕೆ. ಗಾಡಿ ಓಡಿಸಿದ್ರೆ ನೋಡ್ಕೊಂಡು ಓಡಿಸ್ಬೇಕು ಗೈಸ್. ನೋಡಿ ಗೈಸ್ ಎಷ್ಟೇ ಏಟ್ ಬಿದ್ದಿದೆ ಇದಕ್ಕೆ. ಗಾಡಿ ಒಂದ್ ಸ್ವಲ್ಪ ಕಣ್ಣು ಮುಂದೆ ನೋಡಿ ಓಡಿಸ್ಬೇಕು. ಒಬ್ಬೊಬ್ರು ಫೋನಲ್ಲಿ ಮಾತಾಡ್ಕೊಂಡು ಓಡಿಸ್ತಾರಲ್ಲ, ಅವರಿಗೆ ಹಿಂಗಿಂಗ್ ಬೈಬೇಕು ಮೀಡಿಯಾದವರು. ಫೋನ್ ಇಕ್ಬಿಟ್ಟು ಫೋನಲ್ಲಿ ಮಾತಾಡಿದ್ರೆ ಗಾಡಿ ನಿಲ್ಲಿಸ್ಬಿಟ್ಟು ಮಾತಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇದು ಇದೇ ನಾಯಿ. ಗಾಡೀಲಿ ಓಡಿಸ್ಬೇಕಾದ್ರೆ ಫೋನಲ್ಲಿ ಫೋನ್ ಫೋನಿಗೆ ಫೋನ್ ಬಂದ್ರೆ ಗಾಡಿ ನಿಲ್ಲಿಸ್ಬಿಟ್ಟು ಮಾತಾಡ್ಬೇಕು ಫ್ರೆಂಡ್ಸ್. ನೋಡಿ ಬಾ ಬಾ ಬಾ, ನನ್ನ ಹಿಂದೆನೆ ಬರ್ತೈತೆ ಫ್ರೆಂಡ್ಸ್. ಬಾ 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 ಬಾ. ಏ ಕುಡ ನೀರು, ಏ ಕುಡಿ ಹಾಲು. ನೋಡಿ ಗೈಸ್, ನಾನೊಂದು ಇದೇ ತರ ನಾಯಿ ಗಾಡಿಗೆ ಸಿಕ್ಕಿತ್ತು. ಹಿಂದೆಗಡೆ ಕಾಲು ಎರಡು ಮುರಿದೋಗಿದ್ದು. ಅದಕ್ಕೆ ರೆಡಿ ಮಾಡಿ ಅದಕ್ಕೊಂದು ವೀಲ್ ಹಾಕಿ ಎಲ್ಲ ಮಾಡಿ ಮಾಡಿದ್ದೀವಿ ಗೈಸ್. ಅದು ಇವಾಗ ಚೆನ್ನಾಗಿ ಓಡಾಡುತ್ತೆ, ಎಲ್ಲೈತೋ ಗೊತ್ತಿಲ್ಲ ಫ್ರೆಂಡ್ಸ್. ನೋಡಿ ಪಾಪ ಇದು ಓಡೋಕ್ಕೆ ಆಗ್ತಿಲ್ಲ ಓಡಾಡೋಕ್ಕೆ. ಇಲ್ಲೆಲ್ಲ ಏಟ್ ಬಿದ್ದೈತೆ ನೋಡಿ ಫ್ರೆಂಡ್ಸ್. ಇಲ್ಲಿ ಕಾಣಿಸ್ತೈತ ಫ್ರೆಂಡ್ಸ್? ಬಾ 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 ಬಾ. ಇದು ಎಲ್ಲ ನಮ್ಮ ಅಣ್ಣ ಇಷ್ಟು ಮಾಡಿದ್ರು ಯಾರು ಸಪೋರ್ಟೇ ಮಾಡಲ್ಲ. ಲೈಕ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಶೇರ್ ಮಾಡಬೇಕು ಫ್ರೆಂಡ್ಸ್.